Okay, thank you.
Tanisha ಅವರೇ, ನೀವಿದ್ದ bigg boss season ಆ ಕ್ರೇಜ್ ಇನ್ನೂ ಕಡಿಮೆ ಆಗಿಲ್ಲ. ಈಗ bigg boss ಹೊಸ ಪ್ರೋಮೋ ಬಂದಿದೆ, ನೋಡಿದ್ರ? ಎಷ್ಟು ಎಕ್ಸೈಟ್ ಆಗಿದೆ?
I am very excited because ನಮ್ಮ ಸೀಸನ್ನ ನಾನು ನೋಡೋಕ್ಕಾಗಲಿಲ್ಲ, ನಾವು ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಸೊ ಆಚೆ ಬಂದಮೇಲೆ ಆ ಎಕ್ಸ್ಪೀರಿಯನ್ಸ್ನ ಕಳ್ಕೊಬಾರ್ದು ಅಂತ ನಾನು ಇನ್ನೂ ಎಪಿಸೋಡ್ಸ್ ಯಾವುದನ್ನು ನೋಡಿಲ್ಲ. ನನಗೆ ಯಾವ್ದು ಚೆನ್ನಾಗಿ ಅನ್ಸಿತ್ತೋ ನಾನು ಅದನ್ನು ನನ್ನ ಒಂದು ಪರ್ಸ್ನಲ್ ಥಾಟನ್ನು ನಾನು ನಂಬಿದ್ದೀನಿ. ಸೊ ಹಾಗಾಗಿ ಆಚೆ ಬಂದಮೇಲೆ ಅದನ್ನು ನೋಡಿ ಚೇಂಜ್ ಮಾಡ್ಕೊಳ್ಳೋ ಒಂದು ಯಾವ ಒಪಿನಿಯನು ಇರಲಿಲ್ಲ ನನಗೆ. ಸೊ ಹಾಗಾಗಿ ನಾನು ಯಾವ ಒಂದು ಒಪಿನಿಯನಲ್ಲಿ ಹೊರಗಡೆ ಬಂದಿದ್ದೀನೋ ಅದನ್ನೇ ಕ್ಯಾರಿ ಮಾಡ್ತಾ ಇದ್ದೀನಿ, and I am comfortable and happy with that. ಈಗ ಹೊಸ ಸೀಸನಲ್ಲಿ ಯಾರ್ಯಾರು ಏನೇನು ಮಾಡ್ತಾರೆ ಅಥವಾ ಅಲ್ಲಿ ಒಳಗಡೆ ಯಾವ ರೀತಿಯಾಗಿ ನಡೆಯೋದು ನಮಗೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನ ನೋಡೋದಕ್ಕೆ I am really excited.
Madam, ಹಾಗೇನೆ ಪೋಸ್ಟ್ಗಳು ಓಡ್ತಾ ಇದೆ ಮೇಡಮ್ ಸಾಮಾಜಿಕ ಜಾಲತಾಣಗಳಲ್ಲಿ.
11ನೇ ಸೀಸನ್.
ಅವ್ರು ಬರ್ಬೋದು, ಇವ್ರು.
ಆ್ಯಂಕರ್ ಚೇಂಜ್ ಆಗ್ತಿದ್ದಾರೆ ಅಥವಾ ಆ್ಯಂಕರ್ ಯಾರು, ಈ ಥರ ಒಂದು ಪೋಸ್ಟ್ಗಳು ಹರಿದಾಡ್ತಾ ಇದೆ ಸಾಮಾಜಿಕ ಜಾಲತಾಣಗಳಲ್ಲಿ.
ಸುದೀಪ್ ಸರ್ ಅಲ್ಲದೆ.
ಅದ್ರ ಬಗ್ಗೆ ಏನು ಹೇಳ್ತೀರಾ?
ನೀವು ಸುದೀಪ್ ಸರ್ನೇ ಕೇಳಬೇಕು. ನಾನು ಆ್ಯಂಕರಿಂಗ್ ಮಾಡೋಂಗಿದ್ರೆ ಅಲ್ಲ,
ಅಲ್ಲ, ಸುದೀಪ್ ಸರ್ ಇಲ್ಲದೆ ಇದ್ರೆ ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ.
ಅಲ್ಲ, ಇನ್ ಕೇಸ್ ಚೇಂಜ್ ಆದ್ರೆ ನಿಮ್ಮ ಅನಿಸಿಕೆ ಅಂತ.
ನಾನು ಆ್ಯಂಕರಿಂಗ್ ಮಾಡೋದಿತ್ತು ಅಂತಂದ್ರೆ ನಾನು ಖಂಡಿತವಾಗ್ಲೂ ಆನ್ಸರ್ ಮಾಡ್ತಾ ಇದ್ದೆ.
ಅಲ್ಲ, ಇನ್ ಕೇಸ್ ಚೇಂಜ್ ಆದ್ರೆ ನಿಮ್ಮ ಅನಿಸಿಕೆ ಅಂತ.
In case.
ಅಂದ್ರೆ ಸುದೀಪ್ ಸರ್ ಬಿಟ್ಟು ಬೇರೆ ಯಾರಾದರೂ ಆಗ್ತಾರೆ ಅಂದ್ರೆ ನಿಮ್ಮ ಒಪಿನಿಯನ್ ಏನಂತ?
ಸರ್, ಸುದೀಪ್ ಸರು 10 ವರ್ಷದಿಂದ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡ್ ಬಂದಿದ್ದಾರೆ. ನಾವು ಅವ್ರನ್ನ ಅವರಾಗೇನೆ ಅಲ್ಲಿ ನೋಡೋದಕ್ಕೆ ಇಷ್ಟಪಡ್ತೀವಿ ಅಷ್ಟೇ.